ನಮಸ್ಕಾರ ಸ್ನೇಹಿತರೆ, ಭೂಮಿ ಗ್ರೂಪು ಮತ್ತೆ ಶ್ರೀ ಮಂಜುನಾಥ ರಿಯಲ್ ಎಸ್ಟೇಟ್ ಗ್ರೂಪು ಎರಡು ಗ್ರೂಪ್ಗೂ ನಮಸ್ಕಾರ. ಓ, ಸ್- ಓ, ಭೂಮಿ ಗ್ರೂಪ್ ಆದಂತಹ ಅಡ್ಮಿನ್ ಆದಂತಹ ಸೂಟೂರು ಮಂಜಣ್ಣ ಅವರು ಒಂದು ಮೆಸೇಜ್ ಹಾಕಿದ್ದಾರೆ ಭೂಮಿ ಗ್ರೂಪ್ ಅಲ್ಲಿ. ಭೂಮಿ ವ್ಯವಹಾರ ರೋಡ್ ತಂದಿ ರೋಡ್ ತಂದಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಹಾಕಿದ್ರು. ಬೆಳಗ್ಗೆ ನಾನು ಓದ್ದೆ. ಏನಪ್ಪಾ ಇದರ ಅರ್ಥ ಏನಂತ ಹೇಳಿದ್ರೆ, ನೋಡಿ, ಒ- ಒಬ್ಬರು ತಿನ್ನೋದು ಹತ್ತು ಜನ ಬೇಕಾದ್ರೆ ತಿನ್ನೋಣ. ಒಂದು ನಂಬಿಕೆಸ್ಥವಾಗಿರಿ, ಯಾರಿಗ್ಯಾರು ಮೋಸ ಮಾಡಕ್ ಹೋಗ್ಬೇಡಿ. ಒಂದು ವ್ಯವಹಾರ ಮಾಡ್ಬೇಕಾದ್ರೆ ಒಂದರಿಂದ ಮೂರ್ ತಿಂಗಳು ಹಿಡಿಯುತ್ತೆ, ಆರು ತಿಂಗಳು ಹಿಡಿಯುತ್ತೆ ಒಂದು ಲ್ಯಾಂಡ್ ವ್ಯವಹಾರ ಮಾಡ್ಬೇಕಾದ್ರೆ. ಆ ಓನರ್ ಹತ್ರ ಮಾತಾಡ್ಬೇಕು, ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೋಬೇಕು, ಆ, ಅದೆಲ್ಲ ಲೀಗಲ್ ಚೆಕ್ ಮಾಡಿಸ್ಬೇಕು. ಈ ತರ ಎಲ್ಲ ತುಂಬಾ ಪ್ರೋಸೆಸ್ ಇರುತ್ತೆ. ಒಬ್ಬರನ್ನ ಬಿಟ್ಬಿಟ್ಟು ನಾವು ನಾನೇ ನನ್ಗೆ ಬ್ರೈನ್ ಇದೆ, ನನಗೆ ತಲೆ ಇದೆ ಅಂತ ಹೇಳ್ಬಿಟ್ಟು ಏನಾದ್ರು ಆ, ನೀ- ನೀವು ನೀವೇ ಮಾಡ್ಕೊಂಡು ಆ ತರ ಮಾಡಕ್ ಹೋದ್ರೆ ನೀವೇನೋ ನಿಮ್ ಹೊಟ್ಟೆ ತುಂಬಿಸ್ಕೋಬಹುದು, ಆದ್ರೆ ಮೇಲೊಬ್ಬ ದೇವ್ರು ನೋಡ್ತಾ ಇರ್ತಾರೆ. ದಯವಿಟ್ಟು ಈ ತರ ಯಾರು ಮಾಡಕ್ ಹೋಗ್ಬೇಡಿ. ಮತ್ತೆ ಇನ್ನೊಂದು ಎಕ್ಸಾಂಪಲ್, ನಾನು ಹೊಸಕೋಟೆದ ಐವತ್ತು ಎಕರೆ ಜೆಡಿಗೂ ಇದೆ, ಔಟ್ ರೇಡಿಗೂ ಇದೆ. ಜೆ ಜೆಡಿ ಜೆಡಿಗಾದ್ರೆ ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಇದೆ, ಸಿಕ್ಸ್ಟಿ ಗುಡ್ will ಇದೆ, sixty lakh good will, advance sixty lakh ಈ ತರ ಇದೆ. ಆ, ಇ- ಇವತ್ತು ಈಗಾಗಲೇ ಇವತ್ತು ಒಂದು ಪ್ರೊಫೈಲ್ ಬಂದಿದೆ. ಒಂದು ಆ ಪ್ರೊಫೈಲ್ ಅನ್ನು ನಾನು ರಿಟೈರ್ಡ್ ಇನ್ಸ್ಪೆಕ್ಟರ್ ಒಬ್ರು ಇದ್ದಾರೆ, ಅವ್ರು ನಾನು ಕಳಿಸಿದ್ದೀನಿ. ಜನರಲ್ ಮೀಟಿಂಗ್ ಟೈಮಲ್ಲೇ ಆನ್ ಟೈಮ್ ಎಲ್ಲಾರು ನಾವು ಯಾರ್ಯಾರು ಇದ್ದೀವಿ ಆನ್ ಟೈಮ್ ನಾನು ಒಂದು ಆ- ಆ- ಆ ಕ್ಷಣದಲ್ಲೇ ನಾನು ಗ್ರೂಪ್ ಮಾಡ್ಬಿಟ್ಟು ಎಲ್ಲರಿಗೂ ಅಲ್ಲಿ ನಾವು ಆ, ಭೂಮಿ ವ್ಯವಹಾರ ಏನೇನಾಗುತ್ತೆ ಆ ಆಕ್ಟಿವಿಟೀಸ್ ಎಲ್ಲ ನಾನು ಆ ಗ್ರೂಪ್ ಅಲ್ಲಿ ಹಾಕ್ತೀನಿ. ಈ ತರ ಪ್ರತಿಯೊಬ್ಬರಿಗೆ ಯಾರಿಗ್ಯಾರು ಮೋಸ ಮಾಡ್ಕೊ ಹೋಗ್ಬೇಡಿ ಹೋಗ್- ಹೋಗ್- ಹೋಗ್ಬೇಡಿ. ಪ್ರತಿಯೊಬ್ಬರಿಗೂ ಸಪೋರ್ಟ್ ಇರಿ. ಆ, ಎಲ್ಲಾರು ಇದ್- ಇದೇ ತರ ಬೆಳ್ಕೊ ಹೋಗ್ಬೇಕು, ಮತ್ತೆ ಯಾರಿಗೂ ಮೋಸ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ.